ಹೋಗೋ ಮಕ್ಕಳು, ಮೂರು ನಾಲ್ಕನೇ ಕ್ಲಾಸ್ಗೆ ಹೋಗೋ ಮಕ್ಕಳಲ್ಲಿ ಹೃದಯಾಘಾತ ಯಾಕೆ ಅಂತ ಪ್ರಶ್ನೆ ಬಂದಾಗ ಅವರ ಸಂಶೋಧನಾ ವರದಿ ಹೇಳ್ತಾ ಇದೆ, ಬದಲಾದ ಜೀವನ ಶೈಲಿ, ಮೊಬೈಲು ಅದು ಇದು, ಅತಿಯಾದ ಮೊಬೈಲ್ ಬಳಕೆ, ರೇಡಿಯೇಷನ್ಗಳ ಎಫೆಕ್ಟು ಮೂವತ್ತರಿಂದ ಇಪ್ಪತ್ತಾರು ಮಕ್ಕಳಲ್ಲಿ ಹೃದಯಾಘಾತದ ಸಮಸ್ಯೆಯನ್ನು ತಂದೊಡ್ಡುತ್ತೆ ಅನ್ನೋದನ್ನ ರಿವೀಲ್ ಮಾಡಿದೆ. ಸಂಶೋಧನಾ ವರದಿಯಿಂದ ಸ್ಫೋಟಕ ವಿಚಾರ ಬೆಳಕಿಗೆ ಬಂದಿದೆ. ಮೂವತ್ತು ಮಕ್ಕಳನ್ನ ಅಧ್ಯಯನಕ್ಕೆ ಒಳಪಡಿಸಿದ್ರು. ಈಗಲೇ ಎಚ್ಚೆತ್ಕೊಂಡು ನಿಮ್ಮ ಮಕ್ಕಳ ಜೀವನ ಶೈಲಿಯನ್ನ ನೀವು ಬದಲು ಮಾಡಿದ್ರೆ ಭವಿಷ್ಯದಲ್ಲಿ ಮಕ್ಕಳಿಗೆ ಸಮಸ್ಯೆ ಆಗೋದು ಕಡಿಮೆ ಆಗುತ್ತೆ. ಇಲ್ಲ ನನ್ನ ಮಗ ಮೊಬೈಲ್ ಇಲ್ಲ ಅಂತಂದ್ರೆ ಊಟನೇ ಮಾಡಲ್ಲ, ನನ್ನ ಮಗ ಮೊಬೈಲ್ ಇಲ್ಲ ಅಂತಂದ್ರೆ ಹೊರಗಡೆ ಬರೋದೇ ಇಲ್ಲ, ಮೊಬೈಲ್ ಕೊಟ್ರ ಏನ್ ಬೇಕಾದ್ರೂ ಮಾಡ್ತಾನೆ ಅಂತ ನೀವು ಅವ್ರ ಕೈಗೆ ಮೊಬೈಲ್ ಕೊಡ್ತಾ ಹೋದ್ರೆ ಅದು ನಿಮ್ಮ ಮಗುವಿನ ಜೀವಕ್ಕೆ ಕುತ್ತಾಗತ್ತೆ, ನಿಮ್ಮ ಮಗುವಿನ ಪ್ರಾಣ ತೆಗೆಯುವಂತ ಸಾಧ್ಯತೆ ಇದೆ ಅಂತ ನಾವು ಹೇಳ್ತಾ ಇರೋದಿಲ್ಲ, ಮಾಧ್ಯಮ ಹೇಳ್ತಾ ಇರೋದಲ್ಲ. ಕಿಮ್ಸ್ನ ವೈದ್ಯಾಧಿಕಾರಿ ಒಬ್ರು ಪ್ರಸಿದ್ಧ ವೈದ್ಯರ ನೇತೃತ್ವದಲ್ಲಿ ನಡೆದಿರುವಂತಹ ಸಂಶೋಧನೆ ಹೇಳ್ತಾ ಇರೋದು. ಮೂವತ್ತು ಮಕ್ಕಳನ್ನು ಅವರು ಸಂಶೋಧನೆ ಒಳಪಡಿಸಿದ್ರು. ಆ ಪೈಕಿ ಮೊಬೈಲ್ ಬಳಕೆ ಮಾಡುವ ಇಪ್ಪತ್ತಾರು ಮಕ್ಕಳು ಈ